ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಜಿಮ್ಗೆ ಹೋಗೋರು ಬಿಗಿನರ್ಸ್ಗೆ ಏನೇನು ತಿನ್ನಬೇಕು, ಯಾವ ಥರ ಎಕ್ಸಸೈಸ್ ಮಾಡಬೇಕು, ಯಾವ ಥರ ಟ್ರೈನರ್ನ ನೀವು ಕೇಳಬೇಕು, ಪ್ರತಿಯೊಂದು ನಿಮಗೆ ಹೇಳ್ಕೊಡ್ತೀನಿ ಬಿಗಿನರ್ಸ್ಗೆ. ಜಿಮ್ಗೆ ಹೋಗೋಕೆ ಮುಂಚೆ ನೀವು ಡ್ರೈ ಫ್ರೂಟ್ಸ್ ತಿನ್ನಬೇಕು. ಡ್ರೈ ಫ್ರೂಟ್ಸ್ ಅಂದರೆ ಆಲ್ಮಂಡ್ಸು, ಕ್ಯಾಶ್ಯೂ, ಡೇಟ್ಸು, ಪಿಸ್ತಾ, ವಾಲ್ನಟ್ಸು, ಅಂಜೀರ ಅಂದರೆ ಎಲ್ಲ ಎರಡೆರಡು ಪೀಸ್ ತಿಂದರೆ ಸೂಪರ್. ಅದ್ರ ಜೊತೆ ಒಂದು ಬನಾನ ತೊಗೊಂಡ್ರೆ ಸಾಕು. ಈ ಥರ ಕಾಫಿ ತೊಗೊಳ್ಳೋದು, ಆಮೇಲೆ ಫ್ರೀ ವರ್ಕೌಟ್ ತೊಗೊಳ್ಳೋದು, ಆಮೇಲೆ ಈ ಥರ ಇಂಟ್ರಾ ವರ್ಕೌಟ್ ತೊಗೊಳ್ಳೋದು, ಆ ಥರ ಎಲ್ಲ ಯಾವುದು ಮಾಡಬಾರ್ದು. ಬೇಸಿಕ್ ಅಂದರೆ ಬೆಸ್ಟ್ ನಿಮಗೆ dry fruits. Dry fruits natural energy ಇದೆ ಅಲ್ವಾ, the next level, ಆ ಥರ ತೊಗೋಬೇಕು. ಆಮೇಲೆ ಏನಂದರೆ ನೀವು ಬಿಗಿನರ್ ಹೋಗ್ತಿದ್ದಂಗೆ, ಬಿಗಿನರ್ಸ್ ಅಂತಲ್ಲ, ನೀವು ಎಕ್ಸ್ಪೀರಿಯೆನ್ಸ್ ಇರೋರು ಕೂಡ ತುಂಬ ಟ್ರೈನರ್ ಕೇಳೋದು ತುಂಬ ಒಳ್ಳೆಯದು. ಟ್ರೈನರ್ ಏನಕ್ಕೆ ಅಂದರೆ ನಿಮಗೆ ಅವರು ಸರ್ಟಿಫಿಕೇಷನ್ ಮಾಡ್ಕೊಂಡಿರ್ತಾರೆ ನಿಮಗೆ, ಆಮೇಲೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅವ್ರಿಗೆ. ನಿಮಗೆ ಕರೆಕ್ಟಾಗಿ ಕರೆಕ್ಷನ್ ಮಾಡಿಕೊಂಡು ತುಂಬ ಜನಕ್ಕೆ ಏನಂದರೆ ಬೇಸಿಕ್ಕು ಬ್ರೀದ್ ಇನ್ ಬ್ರೀದ್ ಔಟೇ ಗೊತ್ತಿರೋಲ್ಲ. ಮಸಲ್ ಕಾಂಟ್ರಾಕ್ಟ್ ಮಾಡಿದಾಗ ಹೇಗೆ ಬ್ರೀದ್ ಔಟ್ ಮಾಡಬೇಕು, ಮಸಲ್ ರಿಲೀಸ್ ಮಾಡಿದಾಗ ಹೆಂಗೆ ಬ್ರೀದ್ ಇನ್ ಮಾಡಬೇಕು, ಅಥವಾ ಬೇಸಿಕ್ ತುಂಬ ಜನಕ್ಕೆ ಗೊತ್ತಿರೋಲ್ಲ. ಈ ಥರ ತುಂಬ ಜನ ಮಿಸ್ಟೇಕ್ ಮಾಡ್ತಾ ಇರ್ತಾರೆ. ಆಮೇಲೆ ತುಂಬ ಜನಕ್ಕೆ ಏನಂದರೆ ಕಾನ್ಸಂಟ್ರೇಟೇ ಮಾಡಲ್ಲ ಮಸಲ್ ಮೇಲೆ. ಕಾನ್ಸಂಟ್ರೇಟ್ ಮಾಡಲ್ಲ ಅಂದರೆ ನಿಮಗೆ ಮೈಂಡ್ ಡೈವರ್ಟ್ ಆಗ್ತಾ ಇರುತ್ತೆ, ಫೀಲೇ ಮಾಡಲ್ಲ. ಒಂದು ಎಕ್ಸಸೈಸ್ ಮಾಡ್ತಿದ್ರೆ ಜಸ್ಟ್ ನೀವು ನಾರ್ಮಲ್ ಏನು ವೆಯ್ಟ್ ಸೈಡ್ ಕೊಡೋರ್ದು ಫೀಲ್ ಮಾಡಬೇಕು. ಮಸಲ್ ಪುಷ್ ಮಾಡಿದಾಗ ಯಾವ್ದು ಕಾಂಟ್ರಾಕ್ಟ್ ಆಗಿದೆ ಅಂದರೆ ಕಾನ್ಸಂಟ್ರೇಟ್ ಮಾಡಬೇಕು. ನಿಮಗೆ ಮಸಲ್ ಮೆಮೊರಿ ಅನ್ನೋದೇ ಹಂಗೆ ನೋಡಿ, ಆ ಮೈಂಡ್ಗೂ ನಿಮ್ಮ ಮಸಲ್ಗೂ ಆ ರಿಲೇಷನ್ಶಿಪ್ ಬಿಲ್ಡ್ ಆಗಬೇಕು. ಒಂದು ಸತಿ ನಿಮಗೆ ರಿಲೇಷನ್ಶಿಪ್ ಬಿಲ್ಡ್ ಆಯ್ತು ಅಂದ್ಕೊಳ್ಳಿ, ನಿಮಗೆ ಪ್ರತಿಯೊಂದು ಹೆಜ್ಜೆ ಇಟ್ಟರು ಫೀಲ್ ಮಾಡ್ತಿರ್ತೀರ. ಎಲ್ಲೋ ಒಂದು ಕಡೆ ಎಲ್ಲ ವಾಕಿಂಗ್ ಮಾಡ್ತಿದ್ರು, ಓ ಇಷ್ಟೇ ಎಲ್ಲ ಹಿಂಗೆ ವರ್ಕ್ ಆಗ್ತಿದೆ, ಏನು ವರ್ಕ್ ಆಗುತ್ತೆ ಅಂತ. ಬಿಗಿನರ್ಸ್ ಏನಂದರೆ ದಯವಿಟ್ಟು ಬಿಗಿನರ್ಸ್ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ಆಗಿರೋರು ಇರ್ಬೋದು, ದಯವಿಟ್ಟು ಟ್ರೈನರ್ನ ಕೇಳಿ. ಟ್ರೈನರ್ ನಿಮಗೋಸ್ಕರ ಸರ್ವಿಸ್ ಕೊಡೋಕ್ಕಂತಲೇ ಇರ್ತಾರೆ. ಸರ್ವಿಸ್ ಏನಂದರೆ ನೀವು ಪ್ರತಿಯೊಂದು ಕರೆಕ್ಷನ್ ಮಾಡ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ, ನಿಮಗೆ ಪ್ರೀತಿಯಿಂದ ಹೇಳ್ತಾರೆ. ಬೇಸಿಕ್ಕು ಹಾಯ್ ಬಾಯ್ ಅನ್ನೋದು ಕಲಿಬೇಕು. ತುಂಬ ಜನಕ್ಕೆ ಟ್ರೈನರ್ ಅಂದರೆ ಒಂದು ಪಾಸಿಟಿವ್ನೆಸ್, ನಿಮಗೋಸ್ಕರ ಫ್ಲೋರಲ್ಲಿ ನಿಂತ್ಕೊಂಡು 8 to 9 hours 10 hours work ಮಾಡ್ಕೊಂಡು ನಿಮಗೋಸ್ಕರ ಪಾಸಿಟಿವ್ ಆಗಿರ್ತಾರೆ. ಬಂದಾಗ ಹಾಯ್ ಹೇಳ್ತಿದ್ರೆ ಅವ್ರಿಗೆ ಖುಷಿನೇ ಬೇರೆ. ಹೋಗ್ಬೇಕಾದ್ರೆ ಬಾಯ್ ಹೇಳ್ಬೇಕು, ಅದು ಬೇಸಿಕ್, ಅದು ಆ ಥರ ಕಲಿಬೇಕು. ಆಮೇಲೆ ಬೇಸಿಕ್ ಏನಂದರೆ ಬಿಗಿನರ್ಸ್ ಏನಂದರೆ ಫಸ್ಟ್ ಕಲಿಯೋದು ಏನಂದರೆ ಫಸ್ಟ್ ಸ್ಟಾರ್ಟಿಂಗಿಂದಲೂ ಈ ಥರನೇ ಟ್ರೈನರ್ ಕೇಳೋದು ಆಗಿರ್ಬೋದು, ಅಥವಾ ಆಯಿ ಬಾಯಿ ಪ್ರೀತಿಯಿಂದ ಇರಬೇಕು ಪ್ರತಿಯೊಂದು. ಆಮೇಲೆ ವೆಯ್ಟ್ಸ್ ಇದೆಯಲ್ವಾ, ವೆಯ್ಟ್ಸ್ ಇಂಪಾರ್ಟೆಂಟ್ ನೋಡಿ. ನೀವು ಒಂದು ಸತಿ ನೀವು ವೆಯ್ಟ್ಸ್ ತೊಗೊಂಡ್ಮೇಲೆ ಮತ್ತೆ ವಾಪಸ್ ಹೋಗಿ ಇಡೋದು ಅದು ಕಲ್ತ್ಬಿಟ್ರೆ ಅಂದ್ಕೊಳ್ಳಿ, ನಿಮ್ಮ ಲೈಫಲ್ಲೂ ಯಾವೇ ಜಿಮ್ಗೆ ಹೋದ್ರಷ್ಟೇ, ಈ ಜಿಮ್ ಆದರೂ ಅಷ್ಟೇ, ಇನ್ನೊಂದು ಜಿಮ್ ಆದರೂ ಅಷ್ಟೇ, ನೀವೆಲ್ಲೂ ಮರೆಯಲ್ಲ. ಅದು ಡಿಸಿಪ್ಲಿನ್ ಪರ್ಫೆಕ್ಟಾಗಿ ಕಲ್ತ್ಬಿಡ್ತೀರ. ಡಿಸಿಪ್ಲಿನು ಡೆಡಿಕೇಶನ್ ತುಂಬ ಇಂಪಾರ್ಟೆಂಟ್ ನೋಡಿ. ಈ ಥರ ಮಾಡಬೇಕು. ಅದ್ರ ಜೊತೆಗೆ ನಾನು ಹೇಳ್ತೇನೆ, ಇದು ಫ್ರೀ ವರ್ಕೌಟು, ಇಂಟ್ರಾ ವರ್ಕೌಟು, ಆಮೇಲೆ ಅದೆಲ್ಲ ರೇಟಿನು ಆ ಥರ ಎಲ್ಲ ಯಾವುದು ತೊಗೊಳಕ್ಕೆ ಹೋಗ್ಬಾರ್ದು ದಯವಿಟ್ಟು ನೀವು. ಟ್ರೈನರ್ ಹೇಳ್ತಾರೆ ನಿಮ್ಗೆ ಯಾವ ಥರ ಏನು ತಿನ್ನಬೇಕು ಏನಿಲ್ಲ ನಿಮಗೆ ಸಜೆಸ್ಟ್ ಮಾಡ್ತಾರೆ. ಯಾವತ್ತೂ ಟ್ರೈನರ್ ಇದ್ದಾನಲ್ಲ ನಿಮಗೆ ರೈಟ್ ವೇಲೇ ಕರ್ಕೊಂಡು ಹೋಗ್ತಿರ್ತಾನೆ, ಗೈಡ್ ಮಾಡ್ತಿರ್ತಾನೆ ಯಾವ ಥರ ಪ್ರತಿಯೊಂದು ನಿಮಗೆ, ನಿಮ್ಮನ್ನ ಅನಾಲಿಸಿಸ್ ಮಾಡ್ತಾನೆ, ನಿಮ್ದೇನು ಎಲ್ಲಿ ಈ ಥರ ಏನು ವರ್ಕ್ ಮಾಡ್ತೀರಾ, ನಿಮ್ಗೇನು ರಿಕ್ವೈರ್ಮೆಂಟ್ ಇದೆ ನಿಮಗೆ ಪ್ರತಿಯೊಂದು ಹೇಳಿದ್ರೆ ಸಾಕು ಟ್ರೈನರ್ ನಿಮಗೆ. ಆಮೇಲೆ ನಿಮಗೆ ಅಫೋರ್ಡ್ ಮಾಡೋಕ್ಕಾದರೆ go for personal training. Personal training ಏನಂದರೆ ನಿಮಗೆ ಬಿಗಿನರ್ಸ್ಗೆ ಬಿಗಿನರ್ಸ್ ಇರ್ಬೋದು, ಎಕ್ಸ್ಪೀರಿಯನ್ಸ್ ಇರ್ಬೋದು, ಪರ್ಸನಲ್ ಟ್ರೈನಿಂಗ್ ತೊಗೊಂಡ್ರೆ ನಿಮಗೆ ಪ್ರತಿಯೊಂದು ಟ್ರೈನರೇ ನೋಡ್ಕೊತಾನೆ. ನೀವು ಬರ್ತಿದ್ದಂಗೆ ಹಿಡ್ಕೊಂಡು ಸ್ಕೆಡ್ಯೂಲಿಂದ ಹಿಡ್ಕೊಂಡು ಪ್ರತಿಯೊಂದು ಫಾಲೋಅಪಿಂದ ಹಿಡ್ಕೊಂಡು ನಿಮ್ಗೆ ಎಲ್ಲ ಪ್ರತಿಯೊಂದು ಮಾಡ್ತಾ ಇರ್ತಾನೆ ಟ್ರೈನರ್. ಆಯ್ತು, ಇವತ್ತು ಜಸ್ಟ್ ಹಿಂಗೆ ಒಂದು ಪರ್ಸನಲ್ ಟ್ರೈನಿಂಗ್ ತೊಗೊಂಡ್ರೆ ಅಂದ್ಕೊಳ್ಳಿ, ನಿಮಗೆ ಪ್ರತಿಯೊಂದು ಅವನು ನಿಮ್ಮ ನಂಬರ್ ತೊಗೊತಾನೆ, ಪ್ರತಿಯೊಂದು ಫಾಲೋಅಪ್ ಮಾಡ್ತಾನೆ, ಡಯಟಿಂದ ಹಿಡ್ಕೊಂಡು ಏನು ತಿನ್ನಬೇಕು ಏನಿಲ್ಲ ನಿಮಗೆ ಯಾವ ಥರ ನಿಮಗೆ ಪ್ರತಿಯೊಂದು ಎವ್ರಿ ಡೇ ಟ್ರ್ಯಾಕ್ ಮಾಡ್ತಾನೆ. ಬ್ರೇಕ್ಫಾಸ್ಟ್ ಏನು ತಿಂದ್ರಿ ಅಂತ ಕೇಳ್ತಾ ಇರ್ತಾನೆ. ಆಯಿತು, ಇನ್ ಕೇಸ್ ನೀವು ಚೀಟ್ ಮಾಡ್ತೀರ ಅಂತ ಅನ್ಸಿದ್ರೆ ಅವನು ಕಳಿಸಿ ಫೋಟೋ ಕಳಿಸಿ ನೀವು ಅಂತಿರ್ತಾನೆ ಪ್ರತಿಯೊಂದು ನಿಮಗೆ. ಆಮೇಲೆ ಎಕ್ಸಸೈಸ್ ಇಲ್ಲಿ ಜಿಮ್ಮಿಗೆ ಬಂದ ಕೂಡಲೇ ನಿಮಗೆ ಫುಲ್ ಸ್ಕೆಡ್ಯೂಲ್ ಅವನೇ ನಿಮ್ಮನ್ನೆಲ್ಲ ಅನಾಲಿಸಿಸ್ ಮಾಡಿಬಿಡ್ತಾನೆ ಟ್ರೈನರು. ಅನಾಲಿಸಿಸ್ ಮಾಡಿ ನಿಮಗೆ ಅಂತ ಎಕ್ಸಸೈಸ್ ಡಿಸೈನ್ ಮಾಡಿಬಿಡ್ತಾನೆ, ಯಾವ ಥರ ಇವ್ರಿಗೆ ಏನು ಹೇಳ್ಕೊಡ್ಬೇಕು, ಏನು ಮಾಡಿಸ್ಬೇಕು, ಹೆಂಗೆ ಅದು ಏನಿದೆ ಅವ್ರ ಸ್ಟ್ರೆಂತ್, ಸ್ಟ್ಯಾಮಿನ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಮೋಸ್ಟ್ ಆಫ್ the time ಬರೀ ಕರೆಕ್ಷನ್ ಮಾಡು, ಎಕ್ಸ್ಪ್ಲೇನ್ ಮಾಡು, ಕರೆಕ್ಷನ್ ಮಾಡು, ಎಕ್ಸ್ಪ್ಲೇನ್ ಮಾಡು, ಬರೀ ಇದೇ ಕೆಲಸ ಪರ್ಸನಲ್ ಟ್ರೈನಿಂಗ್ ಅಂದರೆ. ಫುಲ್ ನಿಮ್ಮನ್ನ ನೋಡ್ಕೊಂಡು ಅನಾಲಿಸಿಸ್ ಮಾಡಿಬಿಡ್ತಾರೆ ಫುಲ್. ಅದಕ್ಕೆ ಪರ್ಸನಲ್ ಟ್ರೈನಿಂಗ್ the best ನಿಮಗೆ. ತುಂಬ ನಿಮಗೆ ಪ್ರತಿಯೊಂದು ಕಡೆ ಎಲ್ಲೆಲ್ಲೋ ನಾವು ದುಡ್ಡು ಸ್ಪೆಂಡ್ ಮಾಡ್ತೀರಾ. ತುಂಬ ಜನ ಇವಾಗ ನೋಡಿ, ಒಂದು ಸಿಗರೇಟ್ಗೆ ಒಂದು 20 ರೂಪಾಯಿ 30 ರೂಪಾಯಿ ಪರ್ ಡೇ ಒಂದು ಸೇದಿದ್ರೇ ಅದೇ ನಿಮಗೆ ಹೆಲ್ತ್ಗೆ ಇನ್ವೆಸ್ಟ್ ಥರ. ಸ್ಪೆಂಡಿಂಗ್ ಬೇರೆ ನೋಡಿ, ನೀವು ಸುಮ್ಮನೆ ವೇಸ್ಟ್ ಅದು ಸೇದ್ಬಿಟ್ಟು ಬಿಸಾಕ್ಬಿಡ್ತೀರ, ಕುಡಿತೀರಾ, ಪಾರ್ಟಿ ಮಾಡ್ತೀರಾ, ಅದೆಲ್ಲ ವೇಸ್ಟು. ಈ ಥರ ಇದೆಯಲ್ವ ನಿಮಗೆ ಸ್ಪೆಂಡಿಂಗ್ಗಿಂತ ಇನ್ವೆಸ್ಟ್ ಥರ ನಿಮ್ಮ ಹೆಲ್ತ್ ಮೇಲೆ ನೀವು ಇನ್ವೆಸ್ಟ್ ಮಾಡ್ಕೊಳ್ಳೋದಿರುತ್ತಲ್ವ, the next level ಅದು. ಆರೋಗ್ಯವಾಗಿದ್ದರೆ ನಿಮಗೆ ಹೆಲ್ತ್ is wealth. ನಿಮ್ಮ ಆರೋಗ್ಯವಾಗಿದ್ದರೆ ಅಂದ್ಕೊಳ್ಳಿ the next level, ನೀವು ಏನು ಬೇಕಾದ್ರೂ ಮಾಡ್ಬೋದು. ನೀವು 1 hour 45 minutes 1 hour ನೀವು ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಮ್ಮ ನೆಕ್ಸ್ಟ್ ಲೆವೆಲ್ ಎವ್ರಿ ಡೇ ಹೋಗ್ತಾ ಹೋಗ್ತಾ ನಿಮ್ಮ ಸ್ಟ್ಯಾಮಿನಾ, ಸ್ಟ್ರೆಂತ್, ನಿಮ್ಮ ಬಿಹೇವಿಯರ್, ಆ್ಯಟಿಟ್ಯೂಡ್ is ಬೇರೆ ಲೆವೆಲ್ ಹೋಗುತ್ತೆ. ನಿಮ್ಮದು ನಿಮ್ಮ ಕಾನ್ಫಿಡೆಂಟ್ ಲೆವೆಲೇ ಬೇರೆ ಥರ ಇರುತ್ತೆ. ದಯವಿಟ್ಟು ನಿಮಗೆ ಅಫೋರ್ಡ್ ಮಾಡೋಕ್ಕಾದರೆ ನಿಮಗೆ ಪರ್ಸನಲ್ ಟ್ರೈನಿಂಗ್ ಹೋಗ್ಬಿಡಿ. ಪರ್ಸನಲ್ ಟ್ರೈನಿಂಗ್ ಆರಾಮಾಗಿ ಬೇಸಿಕ್ ಇದ್ದೇ ಇರುತ್ತೆ ನಿಮಗೆ, 10,000 ರೂಪಾಯಿ ಇದ್ದೇ ಇರುತ್ತೆ ಒಂದು ತಿಂಗಳಿಗೆ. ಬೇರೆ ಬೇರೆ ಕಡೆ ಟ್ರೈನರು, ಆಮೇಲೆ ಎಕ್ಸ್ಪೀರಿಯನ್ಸ್ ಟ್ರೈನರ್ಗಳು ಸಿಗ್ತಾರೆ ನಿಮಗೆ, ಪ್ರತಿಯೊಂದು ಗೈಡ್ ಮಾಡ್ತಿರ್ತಾರೆ, ಡಯಟಿಂದ ಇಟ್ಕೊತಾರೆ ಪ್ರತಿಯೊಂದು. ಏನಾದ್ರು ತುಂಬ ಜನಕ್ಕೆ ಹೇಳ್ತೀನಿ, ಬೇಸಿಕ್ಗೆ ನಿಮಗೆ ಬ್ರೀದ್ ಇನ್ ಬ್ರೀದ್ ಔಟೇ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ. ಇವತ್ತಿಗೂ ಯಾರಿಗಾದ್ರೂ ನಿಮ್ಮ ಸುಮ್ಮನೆ ಫ್ರೆಂಡ್ಸ್ಗೆ ಚೆಕ್ ಮಾಡಿ, ಯಾರೋ ಎಕ್ಸ್ಪೀರಿಯನ್ಸ್ ಇರುತ್ತೆ ನೋಡಿ, ಬೇಸಿಕ್ ಕೇಳಿ. ಆಮೇಲೆ ಮಸಲ್ ಪ್ರತಿಯೊಂದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ನಿಮ್ಗೆ ಗೊತ್ತಾಗ್ತಿರುತ್ತೆ. ಈಗ ಶೋಲ್ಡ್ರ್ ಮಾಡಿದಾಗ ಏನು ವರ್ಕ್ ಆಗುತ್ತೆ, anterior delt, middle delt, posterior delt, traps, ಪ್ರತಿಯೊಂದು ಹಾಗೆ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತಿರ್ತಾರೆ ನಿಮಗೆ. ಬೈಸೆಪ್ಸಲ್ಲಿ ಮಾಡ್ಬೇಕಲ್ಲ ಲಾಂಗ್ ಏಟ್, ನಿಮ್ಗೆ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ನಿಮ್ಮ ಚೆಸ್ಟಲ್ಲಿ ಏನು ವರ್ಕ್ ಆಗುತ್ತೆ, ಬೈಸೆಪ್ಸಲ್ಲಿ ಏನು ವರ್ಕ್ ಆಗುತ್ತೆ, ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಅದಕ್ಕೆ ನಿಮಗೆ ಪರ್ಸನಲ್ ಟ್ರೈನಿಂಗ್ ಒಂದು ಸತಿ ಬಿಗಿನರ್ಸ್ ತೊಗೊಂಬಿಟ್ರೆ ನಿಮಗೆ ಆ ಸರ್ವಿಸ್ ನಿಮ್ಗೆ ಇಷ್ಟ ಆಗ್ಬಿಟ್ಟು ಆಲ್ಮೋಸ್ಟ್ ಪರ್ಸನಲ್ ಟ್ರೈನಿಂಗಲ್ಲಿ ಇದ್ಬಿಡ್ತೀರ.
ಅದಕ್ಕೆ ಪರ್ಸನಲ್ ಟ್ರೈನಿಂಗ್ is ತುಂಬ ಇಂಪಾರ್ಟೆಂಟು. ಅದ್ರ ಜೊತೆ ನಿಮ್ಮ ಜನರಲ್ ಸರ್ವಿಸ್ ಇದ್ದೇ ಇರುತ್ತೆ. ನಿಮಗೆ ಪರ್ಸನಲ್ ಟ್ರೈನಿಂಗ್ ತೊಗೊಳಕ್ಕಾಗಲ್ಲ ಅಂದರೆ ಜನರಲ್ ಟ್ರೈನಿಂಗ್ ಇದ್ದೇ ಇರುತ್ತೆ. ನೀವು ಅದಕ್ಕೆ ಟ್ರೈನರ್ಗೆ ಹೇಳ್ತೀನಿ ನಾನು, ಟ್ರೈನರ್ಗೆ ನೀವು ಹೋಗ್ಬಿಟ್ಟು ಅದು ಕಲಿಬೇಕು. ನೀವು ಯಾವತ್ತೂ ಆ್ಯಟಿಟ್ಯೂಡ್ ಅನ್ನೋದು ಬರಲೇಬಾರ್ದು ನಿಮಗೆ. ಯಾವತ್ತೂ ಗುರು ನಿಮಗೋಸ್ಕರ ಪಾಪ ಅವ್ರು ಬೆಳಗ್ಗೆ 5:30ಗೆ ಎದ್ದು 5 ಗಂಟೆಗೆ ಬಂದುಬಿಟ್ಟು ನಿಮಗೋಸ್ಕರ ಕಾಯ್ತಾ ಇರ್ತಾರೆ ಅವ್ರು. ಯಾಕಂದರೆ because service ಕೊಡೋಕ್ಕಂತಲೇ ಇರ್ತಾರೆ ಅವರು. ಸರ್ವಿಸ್ ಕೊಡ್ತಾರೆ ಅಂದ್ಬಿಟ್ಟು ನಿಮ್ಮ ಬಿಹೇವಿಯರ್ ಇರುತ್ತೆ ನೋಡಿ, ಪ್ರತಿಯೊಂದು ನಾವು ಚೆನ್ನಾಗಿ ಇಟ್ಕೋಬೇಕು. ಟ್ರೈನರ್ನ ಹಾಯ್ ಬಾಯ್ ಹೇಳಿ ಪ್ರೀತಿಯಿಂದ ಅವ್ರ ಜೊತೆ ಮಾತಾಡಿದ್ರೆ ಸಾಕು, ನಿಮ್ಗೆ ಏನೋ ಅವ್ರದ್ದೇನು ಎಕ್ಸ್ಪೆಕ್ಟೇಷನ್ ಏನೂ ಇರಲ್ಲ ಅವ್ರ ಹತ್ರ. ಬರ್ತಾರೆ, ಅವ್ರಿಗೂ ಗೊತ್ತು, ಅವ್ರೇನು ತಲೆನೂ ಕೆಡ್ಸ್ಕೊಳ್ಳಲ್ಲ ಅವ್ರು. ನೀವು ಅವರು ಬೇಕಂದು ನೋಡ್ತಿರ್ತಾರೆ, ಅವ್ರು ಏನು ತಪ್ಪು ಮಾಡಿದ್ರೆ ಬಂದು ಕರೆಕ್ಷನ್ ಮಾಡ್ತಾರೆ. ನಿಮ್ಮ ಬಿಹೇವಿಯರು ನೀವೇನಾದರೂ ಬೇರೆ ಥರ ಆ್ಯಟಿಟ್ಯೂಡ್ ತೋರಿಸಿದ್ರೆ ಅವ್ರು ಹಂಗೆ ಸ್ಟಾಪ್ ಮಾಡಿಬಿಡ್ತಾರೆ. ಓಕೆ ಫೈನ್ ಬಿಡಿ, ಅವ್ರು ನಮ್ಮ ಮಾತೇ ಕೇಳ್ತಾ ಇಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ. ಆದರೂ ಅವರು ಯಾಕಂದರೆ ನೋಡ್ತಿದ್ರೆ ತಪ್ಪು ಮಾಡ್ತಿದ್ರೆ ಬಂದು ಹೇಳ್ತಾರೆ ಅವ್ರು, ಆದ್ರೂ ನೋಡ್ತಿರ್ತಾರೆ, ನಿಮ್ಗೆ ಎಷ್ಟು ಸತಿ ಹೇಳಿದ್ರು ಹಿಂಗೆ ಅಲ್ಲಪ್ಪ, ಆದರೂ ಹೇಳ್ತಾ ಇರ್ತಾರೆ ಅವ್ರು. ಕಲಿಯೋದು ನೀವು. ಸರ್ ನೋಡಿ ಸರ್, ನಿಮಗೆ ಯಾಕೋ ನೋಡಿ ಪೋಸ್ಚರ್ ಸರಿಗೆ ಬರ್ತಾಯಿಲ್ಲ ನೋಡಿ ಅಂತ ಕೇಳಿದ್ರೆ ತುಂಬ ಒಳ್ಳೆಯದು. ಆಲ್ಮೋಸ್ಟ್ ನೀವು ಆರೋಗ್ಯವಾಗಿ ತಿನ್ನಬೇಕು, ಆರೋಗ್ಯಕರ ಆಹಾರ, junk food, oil food, added sugar ಈ ಥರ ಎಲ್ಲ ಬಿಟ್ಬಿಟ್ಟು ಮನೇಲಿ ತಿನ್ನೋಂಥ ಫುಡ್ಡು, ರಾಗಿ, ಜೋಳ, ನವಣೆ, ಸಜ್ಜೆ ಈ ಥರನೇ, ಈ ಥರ ತಿಂದ್ಬಿಟ್ರೆ ಬೇರೆ ಲೆವೆಲ್ ಇರುತ್ತೆ. ಆರೋಗ್ಯವಾಗಿರಬೇಕು ಅಷ್ಟೇ. Thank you, thank you so much. ಆದಷ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯವಾಗಿರಿ. Thank you, bye.